Hi hello ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ನೀವು ನೋಡ್ತಾ ಇದ್ದೀರಾ ಇವತ್ತು ಶಂಖ ಪುಷ್ಪ. ಇದು ಶಂಖಪುಷ್ಪದಲ್ಲಿ ಎರಡು ಮೂರು ಎರಡು ಕಲರ್ ಇದೆ. ವೈಟ್ ಒಂದು, ಬ್ಲೂ ನೀಲಿ ಕಲರು. ಅದರಲ್ಲೂ ಈ ನೀಲಿ ಕಲರಲ್ಲೂ ಎರಡು ಜಾತಿ ಇದೆ. ಒಂದು ಸಿಂಗಲ್ ಸಿಂಗಲ್ ದಳದಲ್ಲಿ ಒಂದೇ ಒಂದು ಒಂದು ಸುತ್ತಲ್ಲಿ, ಇದು ಸುಮಾರು ಎರಡು ಮೂರು ಸುತ್ತಲ್ಲಿದೆ. ಇದು ತುಂಬ ಫ್ರಿಲ್ ಫ್ರಿಲ್ ಆಗಿದೆ. ಇದು ಶಂಖಪುಷ್ಪ ಕಷಾಯ ಕುಡಿಯೋದ್ರಿಂದ ತುಂಬ ಅನುಕೂಲಗಳಿದ್ದಾವೆ ಸ್ನೇಹಿತರೆ. ಈ ಹೂವು ದೇವ್ರಿಗಿಡೋದಲ್ಲದೆ, ನೋಡೋಕ್ಕೆ ಚಂದ ಅಲ್ಲದೆ, ಇದರಿಂದ ಕಷಾಯ ಮಾಡಿ ಕುಡಿದ್ರೆ ಕೂಡ ನಮಗೆ ದೇಹಕ್ಕೆ ಒಳ್ಳೆಯದು, ಬೆನಿಫಿಟ್ಗಳಿದ್ದಾವೆ, ತುಂಬ ಅನುಕೂಲಗಳಿದ್ದಾವೆ. ನೋಡಿ ಹೇಗಿದೆ, ತುಂಬ ಕಲರ್ ಕೂಡ ತುಂಬ ಅಂದವಾಗಿ ಕಾಣಿಸುತ್ತೆ. ಈ ಹೂವನ್ನು ನಾವು ಕಷಾಯ ಮಾಡಲಿಕ್ಕೂ ಮನಸ್ಸು ಬರೋಲ್ಲ, ನೋಡಲಿಕ್ಕೆ ದೇವ್ರಿಗೆ ಇಡ್ತೀವಿ. ಈ ಕಷಾಯ ಕುಡಿಯೋದ್ರಿಂದ ನೆನಪಿನ ಶಕ್ತಿ ತುಂಬ ಇರುತ್ತೆ. ಮಕ್ಕಳಿಗೆ ಆಗಲಿ ದೊಡ್ಡವರಿಗೆ ಆಗಲಿ ನೆನಪಿನ ಶಕ್ತಿ ತುಂಬ, ಮೆದುಳಿಗೆ ತುಂಬ ಬೆನಿಫಿಟ್ ಆಗುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ನೋಡಿ ಇದು ಎಷ್ಟೊಂದು ಸುತ್ತಿದೆ, ಮೂರು ಎರಡು ಮೂರು ಸುತ್ತಿದೆ, ಫ್ರಿಲ್ ಫ್ರಿಲ್ಲಾಗಿದೆ. ತುಂಬ ತುಂಬ ಚೆನ್ನಾಗಿದೆ. ಒಂದು ಸಾರಿ ಒಮ್ಮೆ ತಂದು ತೊಳ್ಕೊಂಬಿಡಿ. ಒಂದು ಸಾರಿ ಸ್ವಲ್ಪ ಒಂದು ಲೋಟ ನೀರಿಟ್ಟಿದ್ದೀನಿ ನಾನು. ಇದನ್ನು ಕುದಿಲಿಕ್ಕೆ ಹಾಕ್ಲಿಕ್ಕೂ ಒಂದು ಸರಿ ಒಂಥರ ಅನಿಸುತ್ತೆ, ಅಷ್ಟು ಚೆಂದ ಇದೆ ಹೂಗಳು. ಆದರೆ ಇದರಿಂದ ಸಿಗುವಂಥ ನಮಗೆ ಕಷಾಯ ಕೂಡ ನಮಗೆ ಆರೋಗ್ಯಕ್ಕೆ ಒಳ್ಳೆಯದಾಗುತ್ತೆ ಅಂದರೆ ನಾವು ಮಾಡಲೇಬೇಕಾಗುತ್ತಲ್ವ. ಇದನ್ನು ನಾವು ಕುದಿಸಿ, ಇದು ಥೈಲ್ಯಾಂಡಲ್ಲಿ ತುಂಬ ಪ್ರ ಇದು ಭಾಳ ಪ್ರಸಿದ್ಧವಾಗಿದೆ ಇದು ಈ ಒಂದು blue tea, blue colour tea, ಶಂಖಪುಷ್ಪದ tea ಇದು ತುಂಬ ಅಲ್ಲಿ ಉಪಯೋಗಿಸ್ತಾರೆ. ಸಾರಿ, ಇದು ಕುದಿಸಿ ಚೆನ್ನಾಗಿ ಕುದ್ದಿ ನೋಡೋದ್ರ ಕಲರೆಲ್ಲ ಬಿಡುತ್ತೆ ನೋಡಿ, ಚೆನ್ನಾಗಿ ಕಲರು. ಒಂದು ಎರಡು ನಿಮಿಷ ಸಾಕು, ಜಾಸ್ತಿ ಏನು ಹೊತ್ತೇನು ಬೇಡ, ಒಂದು ಅಷ್ಟೊತ್ತಿಗೆ ಬೇ ಇದಾಗುತ್ತೆ. ಇದನ್ನು ತಗೊಂಡು ಫಸ್ಟು ಈ ಒಂದು ನಿಂಬೆಹಣ್ಣು ಒಂದು ಹಿಂಡ್ಕೊಂಬಿಡೋಣ, ಯಾಕೆಂದರೆ ಬೀಜ ಇರುತ್ತಲ್ಲ ಹಾಗಾಗಿ. ಆಮೇಲೆ ಆ ಕಲರ್ ಇದೆಯಲ್ಲ, ನೀಲಿ ಕಲರ್ ಹೋಗಿ ಈ ನಿಂಬೆಹಣ್ಣು ಹಿಂಡೋದ್ರಿಂದ ಪಿಂಕ್ ನೀಲಿ ಕಲರ್ ಬಂದ್ಬಿಡುತ್ತೆ ನೋಡಿ, ಕಲರೇ ಚೇಂಜ್ ಆಗಿಬಿಡುತ್ತೆ. ಆ ನೀಲಿ ಕಲರ್ ಈಗ ಬೆಂದಿರೋವಂಥ ಕಷಾಯದ ಕಲರೇ ನೀಲಿ ಇರುತ್ತೆ. ಈಗ ಅದು ಈ ನಿಂಬೆಹಣ್ಣು ಹಿಂಡೋದ್ರಿಂದ ನೋಡಿ ಇದು ಯಾವ ಕಲರ್ ಇದೆ ನೋಡಿ, ಹಾಕಿದ ತಕ್ಷಣ ಪಿಂಕಿಗೆ ತಿರ್ಕೊಳ್ಳುತ್ತೆ ಕಲರ್, ನೋಡಲಿಕ್ಕೂ ಖುಷಿ ಆಗುತ್ತೆ ಒಂದು ಸರಿ. ಆಮೇಲೆ ಇದನ್ನು ಡೈಲಿ ಒಂದು ಕುಡಿಬೇಕು ಅನ್ನೋದೇನಿಲ್ಲ, ವಾರಕ್ಕೆ ಎರಡು ಸಾರಿ ಮೂರು ಸಾರಿ ಈ ಥರ. ಈಗ ಹೂಗಳು ಯಾವಾಗ ಬಂದಿರ್ತವೆ, ಈಗೆಲ್ಲ ಮಳೆಗಾಲ ಎಲ್ಲ ಬಂದೇ ಇರ್ತವೆ ನೋಡಿ ಯಾವ ಥರ ಕಲರ್ ಕೂಡ ನೋಡಲಿಕ್ಕೆ ತುಂಬ ಅಂದವಾಗಿ ಕಣ್ಣಿಗೆ ಹಿತವಾದಂಥ ಕಲರ್ ಇದೆ. ಈಗ ಇದಕ್ಕೆ ಇನ್ನೊಂದು ನಾವು ಬೆರೆಸಬೇಕಾಗತ್ತೆ ಜೇನುತುಪ್ಪ. ಸ್ವಲ್ಪ ತಣ್ಣಗೆ, ತೀರ ಬಿಸಿಯಾಗಿರುವಾಗಲೇ ಹಾಕಬಾರ್ದು, ಸ್ವಲ್ಪ ಒಂಚೂರು ಕುಡಿಯುವ ಒಂದು ಹದಕ್ಕೆ ಬಂದಾವಾಗ ಇದಕ್ಕೆ ಒಂದು ಚಮಚ ಜೇನುತುಪ್ಪ ಹಾಕ್ಕೊಂಡು ಕಲಸಿ ಕುಡಿಯೋದ್ರಿಂದ ಇದರಿಂದ ನಾವು ಅನೇಕ ಉಪಯೋಗಗಳು ಪಡಿಬೋದು. ಅನೇಕ ಅನ್ನೋದಕ್ಕಿಂತ ಹೆಣ್ಮಕ್ಳ ಸಮಸ್ಯೆ ಕೂಡ ಇದರಲ್ಲಿ ದೂರ ಆಗುತ್ತೆ. ತಂಪು ಆಗಿರೋದ್ರಿಂದ ಹೆಣ್ಮಕ್ಳಿಗೂ ಕೂಡ ತುಂಬ ಒಳ್ಳೆಯದು. ಆಮೇಲೆ ಇದನ್ನು ನೆನಪಿನ ಶಕ್ತಿಗೆ ತುಂಬ ಹೇಳುವಂಥ ಇದು ಒಂದು ವಿಷಯ ಇದು. ಹಾಗಾಗಿ ಸ್ನೇಹಿತರೆ, ಈ ಕಷಾಯನ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನೇ ಕುಡಿತೀನಿ ಇದನ್ನು. ಒಂದು ಆರಾರು ಚಮಚ, ಎಂಟೆಂಟು ಚಮಚ ಕುಡಿದ್ರೆ ಸಾಕು ಸ್ನೇಹಿತರೆ. Okay, thank you, bye.